ಹಾಯ್, ಹಲೋ, ನಮಸ್ಕಾರ friends, welcome to my YouTube channel. So ಇವತ್ತು ಭಾನುವಾರ, ನಾವು ಟ್ರಿಪ್ ಹೋಗ್ತಾಯಿದ್ದೀವಿ. ಅಂದರೆ ನಮ್ಮದು ಫ್ರೆಂಡು ಪಾಪುದು ಫಂಕ್ಷನ್ ಇದೆ. ಸೊ ಹಂಗಾಗಿ ಇವಾಗ ಹೊರಟಿದ್ದೀವಿ. ಟೈಮ್ ಆಲ್ಮೋಸ್ಟ್ 4 ಗಂಟೆ ನನ್ನ ಫ್ರೆಂಡ್ ಬರ್ತಾಯಿದ್ದೀನಿ,
ಸೊ ಫ್ರೆಂಡ್ಸ್ ಎಲ್ಲ ಬಂದರು, ನಾವು ಮಾರ್ಕೆಟ್ ಒಳಗಡೆ ಹೊರಟ್ವಿ. ಸೊ ನಾನು ಇಲ್ಲಿ ಲೆಕ್ಕ ನೋಡಿದ್ರೆ ಬೆಂಗಳೂರಿಗೆ ಬಂದು ಇಷ್ಟು ವರ್ಷದಿಂದ ಒಂದೇ ಒಂದು ದಿನ ಮಾರ್ಕೆಟ್ ಒಳಗಡೆ ಎಂಟ್ರಿ ಆಗಿರಲಿಲ್ಲ ಹೂವಿನ ಮಾರ್ಕೆಟ್ಗೆ.
ಸೊ 4 ಗಂಟೆಗೆ ಬರ್ತೀವಿ ನಿಮಿಷ ಲೇಟ್ ಆಗೋಯ್ತು.
ಮಿನಿಮಮ್ ಅಂದರೆ 1.5 ಅವರ್ ಸುತ್ತಾಡಿದ್ದೀವಿ ಹೂವಿನ ಮಾರ್ಕೆಟಲ್ಲಿ.
ಇವಾಗ ಮತ್ತೆ ಪಿಕ್ ಮಾಡ್ತಾಯಿದ್ದೀನಿ.
ಅಷ್ಟು ಸುತ್ತಾಡಿದ್ರೂ ಸಹ ನಮಗೆ ಇಷ್ಟ ಆಗಿರೋಂಥ ಸಿಗಿಲ್ಲ.
ಆಮೇಲೆ
ಕೊನೆಗೆ ಸಿಕ್ತು ಹಾರ.
ನೋಡಿ, ಎಲ್ಲ ಮನಿಕೊಂಬಿಟ್ಟವೆ ಫುಲ್ಲು.
ಸೊ ಹಾರನ ನೋಡಿಕೊಂಡು ತೊಗೊಂಡು ಹೋಗೋ ಅಷ್ಟರಲ್ಲಿ ಹೆಚ್ಚು ಕಮ್ಮಿ ನಾವು 4 ಗಂಟೆಗೆ ಹೋಗಿದ್ದು.
ನಾವು ಮಾತ್ರನೇ
ನಾವು ಮಾರ್ಕೆಟಿಂದ ಹೊರಗೆ ಬರೋತ್ತಿಗೆ ಒಂದು 5:30 6 ಗಂಟೆ ಹೊರಗಡೆ ಆಗೋಯ್ತು.
ಭಾನುವಾರ ಬೇರೆ ಫಂಕ್ಷನ್ ಅಂತ ಹೋದ್ವಿ.
ಸೊ ನೋಡ್ಬೋದು ಎಂತೆಂಥ ಹಾರಗಳಿದೆ ಅಂತ, ಸೂಪರ್ ಇದೆ.
ಫುಲ್ ಫಂಕ್ಷನ್ ಆಗಿ
ನನಗಂತೂ ತುಂಬ ಖುಷಿಯಾಗೋಯ್ತು. ಫಸ್ಟ್ ಟೈಮ್ ನಾನು ಹೋಗಿದ್ದು ಹೂವಿನ ಮಾರ್ಕೆಟ್ ಒಳಗಡೆ. ಅದಾದಮೇಲೆ ಈಚೆ ಬಂದು ಸೀದಾ ನೋಡಿ ಹೆಂಗಿದೆ ಇದು. ಬೆಳಗಿನ ಜಾವ 5:30 6 ಗಂಟೆ ಟೈಮಲ್ಲಿ ಇಷ್ಟು ಜನ. ಅದು ಮುಗಿಸ್ಕೊಂಡು ಹೊರಟಿದ್ದೇನೆ CNG ಹಾಕ್ಸ್ಬೇಕು ಅಂತ. ಮಾರ್ಕೆಟಲ್ಲಿ CNG ಎಲ್ಲೆಲ್ಲಿ ಸಿಗುತ್ತೋ ಗೊತ್ತಿಲ್ಲ. ಕೊನೆಗೆ ಮ್ಯಾಪ್ ಹಾಕೊಂಡು ಹೋಗಿ CNG ಹಾಕ್ಸ್ಕೊಂಡು 5 ನಿಮಿಷ ವೆಯ್ಟ್ ಮಾಡಿ ಸೀದಾ ತಮಿಳ್ನಾಡಿಗೆ ಬಂದಿದ್ದೀವಿ. ಸೊ ನೋಡ್ಬೋದು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ದೇವ್ರಿಗೆ. ನಮ್ಮ ಫ್ರೆಂಡ್ದು ಪಾಪದು ಮುಡಿ ಕೊಡಬೇಕಾಗಿತ್ತಂತೆ, ಹಂಗಾಗಿ ಇಲ್ಲಿಗೆ ಬಂದಿದ್ವಿ. ಸೊ ಅದಾದಮೇಲೆ ಏನೋ ಒಂದು ಐಟಮ್ ತರಬೇಕಾಗಿತ್ತು ಅಂತ ತಮಿಳ್ನಾಡು ಒಂದು ಸಿಟಿಗೆ ಬಂದು ಚಿಕ್ಕದಾಗಿರೋದು. ಅಲ್ಲಿ ನೋಡಿದ್ರೆ ಎಲ್ಲ ಕಡೆ ತಮಿಳಲ್ಲಿ ಅಂಗಡಿಗಳನ್ನು ಬರೆದಿದ್ದಾರೆ ಹೊರತು ಇಂಗ್ಲೀಷ್ನ ತುಂಬ ಕಮ್ಮಿ ಯೂಸ್ ಮಾಡಿರೋದು. ಅದನ್ನು ನೋಡಿ ನನಗಂತೂ ತುಂಬ ಖುಷಿಯಾಗೋಯಿತು.
ಫ್ರೆಂಡ್ಸ್, ಇವಾಗ ಬಂದಿದ್ದೀವಿ ತಮಿಳ್ನಾಡಿಗೆ. ಸೊ ಬಾಳೆಹಣ್ಣು ತಗೋಣ ಅಂದ್ಬಿಟ್ಟು ನನ್ನ ಫ್ರೆಂಡ್ಸ್ ಎಲ್ಲ ಹೋಗೋರೆ ಗಾಡಿ ನಿಲ್ಲಿಸ್ಬಿಟ್ಟು. ತಮಿಳ್ನಾಡಲ್ಲಿ ಏನಪ್ಪ ಅಂದರೆ ಆಲ್ಮೋಸ್ಟ್ ಗುರು ಎಲ್ಲ ತಮಿಳಲ್ಲೇ ಬೋರ್ಡ್ ಹಾಕೋರೆ. ಇಂಗ್ಲೀಷು ಒಂದು 10% ಇದೆ ಅಷ್ಟೇ, ಇನ್ನು 90% ಫುಲ್ಲು ತಮಿಳೇನೆ. ಅಷ್ಟು ದೊಡ್ಡದಾಗಿ ಅವ್ರ ಭಾಷೆಯಲ್ಲಿ ಅವ್ರು ಹಾಕ್ಕೊಂಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಇದನ್ನು ಕೇಳೋಕೆ ಹೋದ್ರೇ ಜಗಳ ಆಡ್ತಾರೆ, ಇಲ್ಲ ಕೆಲವೊಬ್ಬರು ಒಬ್ಬೊಬ್ಬರೇ ಹೋಗಿ ಕೇಳಿದ್ರೆ ಹೊಡೆಯೋಕ್ಕೆ ಬರ್ತಾರೆ. ಅದು ನಮ್ಮ ಕನ್ನಡದವರೇ. ಬಟ್ ಇಲ್ಲ ಹಂಗಲ್ಲ, ಎಲ್ಲರೂ ನೋಡಿದ್ನಲ್ಲ ಆಲ್ಮೋಸ್ಟು ಒಂದು 2 ಅವರ್ಸಿಂದ ಅಬ್ಸರ್ವ್ ಮಾಡ್ತಾಯಿದ್ದೀನಿ. ನಿಮಗೆ ಪೂರ್ತಿ 90% 80% ಎಲ್ಲ ತಮಿಳಲ್ಲೇ ಇರೋದು. ಇಂಗ್ಲೀಷಲ್ಲಿ ಒಂದು 10% ಚಿಕ್ಕದಾಗಿ ಆ ಥರ ಹಾಕವ್ರೆ. ಅಷ್ಟು ಪ್ರೀತಿ ಅವ್ರ ಭಾಷೆ ಮೇಲೆ. ನಮ್ಮವ್ರು ಇದ್ದಾರೆ ವೇಸ್ಟ್ ನನ್ನ ಮಕ್ಕಳು, ಏನು ಮಾಡೋಕ್ಕಾಗಲ್ಲ. ನಮ್ಮವರೇ ನಮಗೆ ದ್ರೋಹ ಬಗೆಯೋದು. ನಾನು ತುಂಬ ಕಡೆ ನೋಡ್ಕೊಂಬಂದೆ, ಎಲ್ಲ ತಮಿಳಲ್ಲೇ ಎಲ್ಲರೂ ಜೋಶಲ್ಲಿ ಎಲ್ಲರೂ ದೊಡ್ಡದಾಗೆ ಹಾಕವ್ರೆ. ಇದನ್ನೇ ನಾವೇನಾರು ನಮ್ಮ ಕರ್ನಾಟಕದಲ್ಲಿ ಕೇಳಿದ್ರೆ ಒಬ್ಬರೇ ಹೋಗಿ ಅಂತ ನೀವು ಯಾವ ಅಂಗಡೀಲಿ ಏನು ಕೇಳೋಕ್ಕೆ ಆಗಲ್ಲ. 108 ಮಾತಾಡಿದ್ರೆ ಅಷ್ಟು ದುರಹಂಕಾರ ತೋರಿಸ್ತಾರೆ, ಜೊತೆಲಿರೋರೆಲ್ಲ ಬಂದ್ಬಿಡ್ತಾರೆ ಸೇರಿಕೊಂಡು. ಹಿಂಗಿದೆ ನಮ್ಮ ಕರ್ನಾಟಕಕ್ಕೂ ತಮಿಳ್ನಾಡಿಗೂ. ನಾನು ಯಾವತ್ತೂ ತಮಿಳ್ನಾಡಿಗೆ ಬಂದಿಲ್ಲ, ತುಂಬ ವರ್ಷಗಳಾಗೋಯ್ತು, ಇವತ್ತೇ ಬಂದಿರೋದು. ಬಟ್ ಬಂದಮೇಲೂ ಗೊತ್ತಾಯಿತು ಎಷ್ಟು ಅವ್ರ ಭಾಷೆನ ಅವ್ರು ಪ್ರೀತಿ ಮಾಡ್ತಾರೆ ಅಂತ. ನಮ್ಮವರಂತೂ ವೇಸ್ಟ್ ನನ್ನ ಮಕ್ಕಳು, ಸುಮ್ಮನೆ ಎಲ್ಲದಕ್ಕೂ ದುಡಿಯೋಕ್ಕೆ ದುಡ್ಡು ಮಾಡೋಕ್ಕೆ ಮಾತ್ರ ಕರ್ನಾಟಕ ಬೇಕು, ಬೆಂಗಳೂರು ಬೇಕು, ಇನ್ನು ಮಿಕ್ಕಿದ ಏನಕ್ಕೂ ಬೇಡ. ಕೆಲವು ಜನ ಪಾಪ ಅದಕ್ಕೋಸ್ಕರ ಹೋರಾಡೋರ ಮೇಲೆ ಮತ್ತು ಕೇಸ್ಗಳು ಏನಾದ್ರು ಕೇಳೋಕೆ ಹೋದರೆ, ನೀವೇನಾರು ಕನ್ನಡ ಅಂತ ಹೋದರೆ ನಿಮ್ಮ ಮೇಲೆ ಕೇಸು. ಏನು ಮಾಡೋಕ್ಕಾಗುತ್ತೆ? ಇಂಥ ಜನಗಳ ಮಧ್ಯೆ ಹೆಂಗೆ ಬದುಕುತ್ತೆ ನಮ್ಮ ಕನ್ನಡ?
ಫೈನಲಿ ಎಲ್ಲ ಹಬ್ಬ ಚೆನ್ನಾಗಾಯಿತು. ಅದಾದಮೇಲೆ ಈ ಥರ ಅಡುಗೆ ಎಲ್ಲ ಮಾಡಿದ್ರು, ನಾನ್ ವೆಜ್ ಊಟ. ಸೊ ನಾನು ನಾನ್ ವೆಜ್ ತಿನ್ನಲ್ಲ, ಪ್ಯೂರ್ ವೆಜಿಟೇರಿಯನ್ನು. ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ ಸುಮ್ಮನೆ ನೋಡಿಕೊಂಡು ಅಲ್ಲಿ ಟೈಮ್ ಪಾಸ್ ಮಾಡ್ಕೊಂಡು ಕೂತಿದ್ದೆ. ಅದಾದಮೇಲೆ ಟೈಮ್ ಆಗೋಯ್ತು, ಹೆಚ್ಚು ಕಮ್ಮಿ ಒಂದು ಸಂಜೆ 5:30 ಹೆಚ್ಚು ಕಮ್ಮಿ ಆಗೋಯ್ತು. ಹಂಗಾದ್ಮೇಲೆ ಸೀದಾ ನಾವು ಹೊರಟಿದ್ದೇನೆ ಬೆಂಗಳೂರು ಕಡೆ. ಫುಲ್ಲು ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು. ಹಾಗಾಗಿ ನಾನೆಲ್ಲೂ ವೀಡಿಯೋ ಮಾಡೋಕ್ಕಾಗಿಲ್ಲ, ಮಲ್ಕೊಂಬಿಟ್ಟಿದ್ದೆ. ಸೊ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.